ಮಾಡ್ತಾ ಇದ್ದಾರೆ. ಅವ್ರು ಬೇರೆ ಪಕ್ಷನ ಕಟ್ಕೊಂಡು ಹೋಗೋಣ ಅಂತ. ಎಲ್ಲ ಚರ್ಚೆಗಳೆಲ್ಲ ಆಗಿದ್ದಾವೆ. ಒಂದು ವೇಳೆ ಕಾಂಗ್ರೆಸ್ಸು ನಮಗೆ 5 ವರ್ಷ ತುಂಬಿಸ್ಲಿಲ್ಲ ಅಂದರೆ ನಾವೇ ಒಂದು ಪಕ್ಷ ಮಾಡೋಣ, ಹೋಗೋಣ.
ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರು ಹೊಸ ಪಕ್ಷವನ್ನು ಕಟ್ತಾರಾ? ಇಂತಹದೊಂದು ಚರ್ಚೆಗೆ ಕಾರಣವಾಗಿರೋದು BJP MLC H Vishwanath ಆಡಿದಂತಹ ಆ ಒಂದು ಮಾತು. ಖಾಸಗಿ ಸುದ್ದಿವಾಹಿನಿಯೊಂದಿಗೆ ಎಚ್ ವಿಶ್ವನಾಥ್ನವ್ರು ಮಾತನಾಡ್ತಾ ಇರ್ತಾರೆ. ಆ್ಯಂಕರ್ ಅವ್ರನ್ನ ಪ್ರಶ್ನೆ ಕೇಳ್ತಾರೆ, ಸರ್, ಸಿದ್ದರಾಮಯ್ಯನವ್ರನ್ನ 5 ವರ್ಷ ಮುಖ್ಯಮಂತ್ರಿ ಆಗಲಿಕ್ಕೆ ಬಿಡೋದಿಲ್ಲ ಅಂದರೆ ಏನು ಮಾಡಬಹುದು ಅಂತ ಕೇಳ್ತಾರೆ. ಆಗ ವಿಶ್ವನಾಥ್, ಸಿದ್ದರಾಮಯ್ಯನವ್ರನ್ನ ಏನಾದರೂ 5 ವರ್ಷಕ್ಕಿಂತ ಮುಂಚೆನೇ ಕೆಳಗಿಳಿಸೋ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದಿಲ್ಲ. ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೊರ ಬರ್ತಾರೆ, ಹೊಸ ಪಕ್ಷವನ್ನು ಕಟ್ತಾರೆ. ಇದು ನನಗೆ ಬಂದಿರುವಂತಹ ಮಾಹಿತಿ, ಖಚಿತವಾದ ಮಾಹಿತಿ. ಸಿದ್ದರಾಮಯ್ಯನವರ ಬೆಂಬಲಿಗರೇ ನನಗೆ ಹೇಳಿರೋದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ನಡೆದರೆ ಖಂಡಿತವಾಗಿ ಅವರು ಆ ಪಕ್ಷದ ವಿರುದ್ಧ, ಅಂದರೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಸಿಡಿದೆದ್ದು ಹೊರಬರ್ತಾರೆ, ಹೊಸ ಪಕ್ಷವನ್ನು ಕಟ್ತಾರೆ. ನೋಡ್ತೀರಿ, ನಮಗೆ ಮಾಹಿತಿ ಬಂದಿದೆ, ಅವರ ಬೆಂಬಲಿಗರೇ ನನಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಖಚಿತವಾದ ಮಾಹಿತಿ ಅಂತೇಳಿ MLC H Vishwanath ಇಂತಹದ್ದೊಂದು ಬಾಂಬ್ ಸಿಡಿಸಿದ್ದಾರೆ. ವಿಶ್ವನಾಥ್ ಅವರ ಮಾತನ್ನು ಯಾರೂ ಗಂಭೀರವಾಗಿ ತೆಗೆದುಕೊಳ್ಳಲ್ಲ. ಯಾಕಂದರೆ ಅವರು ಎಲ್ಲ ರಾಜಕಾರಣಿಗಳ ವಿರುದ್ಧನೂ ಮಾತನಾಡ್ತಾರೆ. ಇವತ್ತು ಅವ್ರ ಪರವಾಗಿ ಮಾತನಾಡಿದರೆ ಇನ್ನೆರಡು ದಿನಕ್ಕೆ ಅವ್ರ ವಿರುದ್ಧ ಮಾತನಾಡಿರ್ತಾರೆ. ಇಂತಹದ್ದು ಕಳೆದ ಇತ್ತೀಚಿನ 3-4 ವರ್ಷದಂತೂ ಸಾಮಾನ್ಯವಾಗಿಬಿಟ್ಟಿದೆ ವಿಶ್ವನಾಥ್ ಅವರು ಆಡಿರುವಂಥ ಮಾತುಗಳಲ್ಲಿ. ಈಗ ಆ ವಿಶ್ವನಾಥ್ ಅವರು ಆಡಿರುವ ಈ ಮಾತು ರಾಜಕೀಯ ವಲಯದಲ್ಲಿ ಚರ್ಚೆನೂ ಆಗ್ತಾ ಇದೆ, ಇನ್ನು ಕೆಲವರು ನಿರ್ಲಕ್ಷ್ಯನೂ ಮಾಡ್ತಾ ಇದ್ದಾರೆ. ವಿಶ್ವನಾಥ್ ಅವ್ರು ಬಿಡ್ರಿ, ಇನ್ನೊಂದು ವಾರ ಬಿಟ್ಕೊಂಡು ಮತ್ತೆ ಸಿದ್ದರಾಮಯ್ಯನವ್ರಿಗೆ ಹೊಗಳು ಬಿಡ್ತಾರೆ ಬೇಕಾರೆ, ಅವ್ರನ್ನ ಮಾತನ್ನ ನಂಬೋಕ್ಕಾಗಲ್ಲ ಅಂತಲೂ ಹೇಳೋರುಂಟು. ಆದರೆ ವಿಶ್ವನಾಥ್ ಅವ್ರ ಮಾತನ್ನ ಕೆಲವರು ಗಂಭೀರವಾಗಿಯೂ ಕೂಡ ಪರಿಗಣಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಹೀಗೆ ಆಗತ್ತೆ. ಸಿದ್ದರಾಮಯ್ಯನವರು ಸುಮ್ಮನಿದ್ರು ಅವರ ಬೆಂಬಲಿಗರಂತೂ ಸುಮ್ಮನೆ ಇರೋದಿಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇವತ್ತು ಅಧಿಕಾರಕ್ಕೆ ಬಂದಿದೆ ಅಂದರೆ ಅದಕ್ಕೆ ಸಿದ್ದರಾಮಯ್ಯನವರ ಶಕ್ತಿಯೇ ಪ್ರಮುಖ ಕಾರಣ. ಸಿದ್ದರಾಮಯ್ಯನವರ ಶಕ್ತಿ ಇಲ್ಲ ಅಂದಿದ್ರೆ ಖಂಡಿತವಾಗಿ ಕಾಂಗ್ರೆಸ್ 136 ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕಾಗ್ತಿರಲಿಲ್ಲ. ಅಂತಹದ್ರಲ್ಲಿ ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡಿದ್ರೆ ಅವ್ರ ಬೆಂಬಲಿಗರು ಸುಮ್ಮನೆ ಇರ್ತಾರಾ? ಖಂಡಿತ ಸುಮ್ಮನೆ ಇರಲ್ಲ ಅಂತ ರಾಜಕೀಯ ವಿಶ್ಲೇಷಕರು ಕೂಡ ಅಭಿಪ್ರಾಯವನ್ನು ಪಡ್ತಾರೆ. ಸಿದ್ದರಾಮಯ್ಯನವರೇನೋ ಹೋಗಲಿ ಬಿಡೋ ಹೊತ್ಲಾಗ ಆಯಿತು, ನಾನು ಆಗಿದ್ದೀನಿಲ್ಲ ಮುಖ್ಯಮಂತ್ರಿ, 2 ಸರಿ ಆಗಿದ್ದೀನಿ, DK Shivakumar ಮಾಡಿದ್ರೆ ಮಾಡಲಿ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಡ್ಬೋದು ಬೇಕಾದರೆ. ಆದರೆ ಅವ್ರ ಬೆಂಬಲಿಗರು ಸುಮ್ಮನೆ ಇರೋದಿಲ್ಲ.
ಸಿದ್ದರಾಮಯ್ಯನವರ ಮನಸ್ಸಿಗೆ ಈ ವಿಚಾರವನ್ನು ಹಾಕ್ತಾರೆ, ನಾವೇ ಬನ್ನಿ ಹೊಸ ಪಕ್ಷ ಕಟ್ಟೋಣ, ನಿಮ್ಗೆ ಅವಮಾನ ಮಾಡಿದ್ದಾರೆ, ಸರಿಯಾದ ಪಾಠ ಕಲಿಸೋಣ ಅಂತ ಹೇಳಿದ್ರು ಹೇಳಬಹುದು. ವಿಶ್ವನಾಥ್ ಅವ್ರ ಮಾತನ್ನ ಅಷ್ಟು ಸುಲಭವಾಗಿ ತೆಗೆದಾಕಕ್ಕಾಗಲ್ಲ. ಈ ರೀತಿಯ ಪ್ರಯತ್ನಗಳು ಖಂಡಿತ ನಡೆಯುತ್ತೆ. ಇದೆಲ್ಲ ಗೊತ್ತಿರೋದ್ರಿಂದನೇ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಬಲವಂತವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಸೇ ಬಿಡ್ತಾರೆ ಅಂದ್ಕೊಳ್ಳಿ, ಆಗ ರಾಜ್ಯ ರಾಜಕಾರಣದಲ್ಲಿ ಏನೇನು ಆಗ್ಬೋದು ಅಂತ ಒಬ್ಬ ಸಾಮಾನ್ಯ ರಾಜಕೀಯ ಜ್ಞಾನ ಇರೋನು ಕೂಡ ಊಹೆ ಮಾಡಬಹುದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ ತಕ್ಷಣವೇ ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದು ಖಚಿತ. DK Shivakumar ಸೇರಿದಂತೆ ಯಾರೇ ಮುಖ್ಯಮಂತ್ರಿ ಆದರೂ ಅವರು ನೆಮ್ಮದಿಯಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯೋಕ್ಕಾಗಲ್ಲ. ಆ ಸರ್ಕಾರ 6 ತಿಂಗಳೂ ಇರಲ್ಲ. ಆ ರೀತಿ ಏನಾದರೂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ BJP ಮತ್ತು JDSಗೆ ಬಹಳನೇ ಅನುಕೂಲ ಆಗ್ಬಿಡತ್ತೆ. ಕಾಂಗ್ರೆಸ್ ಪಕ್ಷ ಅಂತೂ ಅಧಿಕಾರದಲ್ಲಿ ಇರೋಲ್ಲ. ಯಾರೋ ಮುಖ್ಯಮಂತ್ರಿ ಆಗೋರು ಒಂದು 2-3 ತಿಂಗಳು ಮುಖ್ಯಮಂತ್ರಿ ಆಗಿರಬಹುದು, ಆದರೆ ಅವರು 6 ತಿಂಗಳಲ್ಲೇ ಕೆಳಗಿಳಿಬೇಕಾಗತ್ತೆ, ಆ ಸರ್ಕಾರ ಬಿದ್ದೋಗುತ್ತೆ. ಹೀಗಾಗಿ ಸಿದ್ದರಾಮಯ್ಯನವ್ರ ತಂಟೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಬರ್ತಿಲ್ಲ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಒಂದು ವೇಳೆ ಏನೇನು ಆಗಬಹುದು ಅಂತ ಖುದ್ದು ಹೈಕಮಾಂಡ್ನವರೇ ಚರ್ಚೆ ನಡೆಸಿ ಆಗಿದೆ. ಏನೇನು ಆಗಬಹುದು ಸಿದ್ದರಾಮಯ್ಯನವ್ರನ್ನ ನಾವು ಬಲವಂತವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಟ್ರೆ, ಒಂದು ಸಿದ್ದರಾಮಯ್ಯ ರೊಚ್ಚಿಗೇಳಬಹುದು, ಆ ಸರ್ಕಾರವನ್ನು ಕೆಳಗೆ ಬೀಳಿಸ್ಬಹುದು. ಆ ರೀತಿ ಆದರೂ ಪಕ್ಷಕ್ಕೆ ಡ್ಯಾಮೇಜು, ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಎದ್ದೇಳೋದಕ್ಕೆ ಆಗಲ್ಲ. ಇನ್ನು ಸಿದ್ದರಾಮಯ್ಯ ಏನಾದರೂ ಅವ್ರ ಬೆಂಬಲಿಗರು ಹಠ ಮಾಡಿ ಹೊರ ಹೋಗಿ ಹೊಸ ಪಕ್ಷ ಕಟ್ಬಿಟ್ರಂತೂ ಕಾಂಗ್ರೆಸ್ ಕತೆ ಇನ್ನೂ ಗೋವಿಂದ ಆಗ್ಬಿಡತ್ತೆ ಅಂತಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಮನದಟ್ಟಾಗಿರೋದ್ರಿಂದನೇ ಸಿದ್ದರಾಮಯ್ಯನವ್ರ ತಂಟೆಗೆ ಕಾಂಗ್ರೆಸ್ ಹೈಕಮಾಂಡ್ ಬರ್ತಿಲ್ಲ. ಜೊತೆಗೆ DK Shivakumar ಅವ್ರಿಗೂ ಇದೇ ಮಾತನ್ನು ಹೇಳಿದೆ ಹೈಕಮಾಂಡ್ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಸಿದ್ದರಾಮಯ್ಯನವರೇ ಮನಸ್ಸು ಇಚ್ಛೆಯಿಂದ ನಿಮಗೇನಾದರೂ ಅಧಿಕಾರವನ್ನು ಬಿಟ್ಟುಕೊಟ್ರೆ ತಗೊಳ್ಳಿ, ಇಲ್ಲ ಅಂದರೆ ನಮ್ಮ ಹತ್ರ ಬರಬೇಡಿ ಆ ವಿಚಾರವಾಗಿ, ನಾವಂತವ್ರಿಗೆ ಹೇಳೋದಕ್ಕಾಗಲ್ಲ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಿ ಅಂತ. ಒಂದು ವೇಳೆ ಕೇಂದ್ರದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಿದ್ದರೆ ಸಿದ್ದರಾಮಯ್ಯನವ್ರನ್ನ ಹೇಗಾದರೂ ಮನವೊಲಿಸಿ ಕೇಂದ್ರಕ್ಕೆ ಕರ್ಕೊಂಬಿಡ್ತಾ ಇದ್ವಿ, ಅವ್ರಿಗೊಂದು ಒಳ್ಳೆ ಮಿನಿಸ್ಟರ್ ಪೋಸ್ಟ್ ಕೊಡ್ತಾ ಇದ್ವಿ, ಆಗ ನೀವಿಲ್ಲಿ ಮುಖ್ಯಮಂತ್ರಿ ಆಗ್ಬೋದಾಗಿತ್ತು. ಆದರೆ ಈಗ ನಾವು ಏನು ಮಾಡದ ಪರಿಸ್ಥಿತಿನಲ್ಲಿದ್ದೀವಿ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಕ್ಕಾಗಲ್ಲ, ನಾವೇ ಹಠ ಮಾಡಿ ಅವರಾಗಿದ್ದವರೇ ನಿಮಗೆ ಅಧಿಕಾರ ಬಿಟ್ಟುಕೊಟ್ರೆ ಈಸ್ಕೊಳ್ಳಿ, ನಮಗೆ ಸಂತೋಷ ಅಂತ ಹೈಕಮಾಂಡ್ DK Shivakumar ಮತ್ತು ಶಿವಕುಮಾರ್ ಅವ್ರ ಪರವಾಗಿ ಯಾರ್ಯಾರು ಮಾತನಾಡ್ತಾರೋ ಅವರೆಲ್ಲರಿಗೂ ಆಗಲೇ ಸ್ಪಷ್ಟವಾದ ಸಂದೇಶವನ್ನು ರವಾನಿಸಿದೆ. ಆದರೆ ಈಗ MLC Vishwanath ಹೇಳಿರುವಂತಹ ಒಂದು ಮಾತು ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿರೋದು ಮತ್ತು ದೆಹಲಿ ಮಟ್ಟದಲ್ಲೂ ಈ ವಿಚಾರ ಚರ್ಚೆ ಆಗ್ತಿರೋದು. ಸಿದ್ದರಾಮಯ್ಯನವ್ರನ್ನ ಒಂದು ವೇಳೆ ಬಲವಂತವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಇದೇ ರೀತಿ ಆಗತ್ತೆ, ನಾವು ಸಿದ್ದರಾಮಯ್ಯನವ್ರನ್ನ ಕಟ್ಟಾಕೋದಕ್ಕಾಗಲ್ಲ, ಅವರ ಶಕ್ತಿಯನ್ನು ಬಳಸ್ಕೊಳ್ಳೇಬೇಕು ಮುಂದಿನ ಚುನಾವಣೆಗಳಲ್ಲಿ. ಬಲವಂತವಾಗಿ ಅವರನ್ನು ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೂ ಮನದಟ್ಟಾಗಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಅಂತೂ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡೋದಿಲ್ಲ ಅನ್ನೋದು ರಾಜಕೀಯ ಪಂಡಿತರ ವಾದ.